ಇಲ್ಲಿ ಯಾಕೆ ಬರಾಕಿಲ್ಲ ಮಾರಾಯ? ಇದ ಗಾರ್ಡನ್ ಅದ. ಹಾಂ ಹಾಂ ಇಲ್ಲೆಲ್ಲ ಬರಕ್ಕೆ ಹೇಳ ನಾವು. ಇಲ್ಲಿ ಬರಾಕ್ ಹೇಳನು ಮಾರಾಯ, ಹುಲ್ಲ ಕಡ್ಡ್ಯಾಗೆಲ್ಲ. ಎಲ್ಲಿ ಕುಂತಾನು ಮಾರಾಯ? ಎಲ್ಲಿದ ನಿನ್ನ? ಇಲ್ಲೇ ಕುಂತ ನೀವು. ಏನು ಕೃಷ್ಣ ಬರಾಕ್ ಹೇಳ್ದಿ? ಏ ಮಕ ಯಾಕೆ ಹಿಂಗಾಗೈತಿ ನಿಂದ?
ಎಲ್ಲಿ ಎಲ್ಲಿದ್ದೇವ?
ಮನ್ಯಾಗಿದ್ನಿ, ಹಂಗೆ ಚಾ ಕುಡ್ಕೊಂಡು ಕುಂತೀನಿ. ಮಕಾಗೆ ಇಷ್ಟ ಆಗೈತಿ ನಿಂದ?
ಹಂಗಾರು ಮನ್ಯಾಗ ಪ್ರಾಬ್ಲಮ್ ಚಾಲು ಆಗಿದಾವು.
ಏನ
ನಮ್ಮ ಹುಡುಗಿ ಬಿಟ್ಟು ಹೊಂಟೈತಿ ಬಿಡು. ಏನು
ಹುಡುಗಿ ಆಕ್ಯಾ? ಈ ಲಾವಣ್ಯ ಏನಂತ
ಅವ್ರ ಅಣ್ಣ ಏನೋ ಹೊಡೆದಾನಂತ ಆಕೀಗ, ಅದಕ್ಕಾಗಿ ನಾ ಬ್ಯಾಡ ಅನ್ನತ್ತಾಳ.
ನಿನ್ನ ಆಕೆ ಬೇಡ ಅಂದ್ಲು?
ಹೌದು, ಅವ್ರ ಅಣ್ಣ ಹೊಡೆದು ಅಂಜಿಕೆ ಹಾಕಿದಾನಂತ ಆಕಿಗೆ, ಅದಕ್ಕಾಗಿ ಅವ ಬರಬ್ಬರಿಲ್ಲ, ಅವ್ನು ಬಿಡಂತೆ ಹೊಡೆದಾನಂತ.
ಹಾಂ ಹಾಂ ನೀ ನನ್ನ ಮುಂದೇನು ಮತ್ತು ಅನ್ನ ತಿಳ, ನಾ ನಿಮ್ಮ ಕೃಷ್ಣನ ಟ್ರೂ ಲವ್ ಮಾಡತ್ತೇನೆ, ಟ್ರೂ ಲವ್ ಅಂತಂದು. ಏ ಹಂಗೆ ಹಂಗೆ ಹೇಳಿ ಅನ್ಸಿದ್ನಿ, ನೋಡಕ್ಕೆ ಹೋಗ್ಬೇಡ. ಈಗ ಏನು ಒಟ್ಟು ನಿನ್ನ ತಲೆ ನಿನ್ನ ಪ್ಲ್ಯಾನ್ ಈಗ?
ನಡಿ ಅವ್ರ ಮನೆಗೆ ಹೋಗಿ ಬರೋಣ, ಎಬ್ಬಿಸ್ಕೊಂಬರೋಣ ನಡಿಯಕ್ಕೀಗ.
ಎದಕ್ಕ ಅವ್ರ ಮನೆಗೆ ಎಲ್ಲಿ ಬೈ ಹೋಗಿರೋ?
ಹಾಂ,
ಅವ್ರ ಅಣ್ಣ ಹೆಂಗದ ನೋಡಿಲ್ಲ, ಹಂದಿದ್ದಂಗ ಅದಾನೆ.
ಏ ಬಾರೋ,
ಏ ಇಲ್ಲ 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 ಬಾಯ್, ಅವ್ರ ಅಣ್ಣ ಹಂದಿದ್ದಂಗ ಅದಾನ, ಬರಂಗಿಲ್ಲಪ್ಪ, ನೀವು ಹೋಗಿರ.
ಆನಿ ಇರಲಿ ಬಾರೋ.
ಏ ಸ್ವಲ್ಪ ಸಮಾಧಾನ ತಗೋ. ಇಲ್ಲಿ ಹೇಳಿ, ಈಗ ನಿಂಗೆ ಟೆಕ್ನಿಕ್ ಹೇಳಿ. ಹೋಗಾಕೇನು ಭಾಳ ಹೊತ್ತಿಲ್ಲ, ಹೋದ್ರೆ ಸೊಂಡಿಗೆ ಬಿಡೋದು ಕಳಿಸ್ತಾರೋ. ಒಂದು ಐಡಿಯಾ ಕೊಡ್ತೇನೆ ಈಗ.
ಏನು ಹೇಳ?
ಆಕೆ ಮನ್ಯಾಗ ಅದಾಳ ಈಗ,
ಹ್ಞೂ, ಮನ್ಯಾಗ ಅದಾವ.
ಕಾಲೇಜ್ ಹೋಗಿಲ್ಲ?
ಇಲ್ಲ,
ನೀ ಯಾಕೆ ಬಿಟ್ಟು ಹೋದ ಕಾಲೇಜ್? ಅದ ಟೆನ್ಷನ್ ಸಲುವಾಗಿ ನೈಟ್ ಹೊಡೆದೇ ಇಲ್ಲ ಈಗ.
ಹೌದು, ಇಲ್ಲ, ರೊಕ್ಕ ಇಲ್ಲ,
ಏ ಅದೆಲ್ಲ ಮಂದಿ ಹೇಳಿದ ಮಾತು ಕೇಳಕ್ಕೆ ಹೋಗ್ಬೇಡ. ಲವ್ ಬ್ರೇಕಪ್ ಆರ ಲವ್ ಬ್ರೇಕಪ್ ಆರ ಶೆರೆ ಪರೆ ಕುಡಿತಾರ, ಅದೆಲ್ಲ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ.
ಮತ್ತೇನು ಮಾಡೋದು ಅದಕ್ಕೆ?
ನಿಂಗೆ ಟೆಕ್ನಿಕ್ ಹೇಳ್ತೇನೆ ಕೇಳಿ. ಆಕೆ ನೀ ಒಟ್ಟ ತೊಗೊಂಬಂದು ಮದುವೆ ಆಗ್ಬೇಕು ಆಕಿನ.
ಹಾಂ,
ಒಂದು ಕೆಲಸ ಮಾಡ್ತಿ, ಆಕಿಗೆ ಇಲ್ಲಿ ಬಾ ಅಂತ ಹೇಳ್ತಾನೆ.
ಏನು ಎಲ್ಲಿ?
ಅಲ್ಲೇ ಆಕಿಗೆ ಗೆಳತಿ ಒಬ್ಬ ಪರಿಚಯ ಅದಾಳ ನಂಗೆ.
ಹಾಂ
ಆಕಿಗೆ ಗೆಳತಿಗೆ ಹೇಳ್ರೆ ಆಕೆ ಕರ್ಕೊಂಬರ್ತಾಳೆ.
ಹಾಂ,
ಪ್ಲ್ಯಾನ್ ಹಾಕಿ ಹೋಗ್ಬಿಡ್ರ
ತರಿಸ್ಲಾಕಿ ಈಗ ಜಲ್ದಿ. ಮತ್ತೆ ಯಾರಕ್ಕಿ ಆಕಿ ಫ್ರೆಂಡ್?
ಫ್ರೆಂಡ್ಗೆ. ಆಕಿ ನೀ ಕರ ಬರಂಗಿಲ್ಲ ಬೈ, ನೀನು ನೋಡಿ ಅಂಜಿ ಬಿಡ್ತಾಳೆ ಆಕಿ ಸಡನ್ನ. ಅದಕ್ಕೆ ನಾ ಏನಾರು ಟೆಕ್ನಿಕ್ ಮಾಡಿ ಕಳಿಸ್ತೇನೆ. ಇಲ್ಲಿ ಕರ್ಸೋದಲ್ಲ ಬೈ ಗಾರ್ಡನ್ಕ. ಗಾರ್ಡನ್ ಕರೆದ್ರೆ ಏನು ತಿಳ್ಕೊಬಾರ್ದು ಆಕಿ. ಫೋನ್ ಹಚ್ಚಿ ಅಕ್ಕ ಗಾರ್ಡನ್ಗೆ ಬಾ ಅಂದ್ರೆ ಏನು ತಿಳ್ಕೊಬಾರ್ದು ಹೇಳ. ಬೇಡ, ನಾಳೆ ಆಕಿ ಕಾಲೇಜ್ ಕಡೆ ಬರ್ತಾಳೆ, ಅಲ್ಲಿ ಮಾತಾಡ್ತೇನೆ. ಈಗ ಸಮಾಧಾನಲೇ ಹೋಗೋಣೀಗ.
ಆರು ಮೂರು ಆಗಲಿ, ಮೂರು ಒಂಬತ್ತು ಆಗಲಿ, ಕರ್ಸಕ್ಕಿ ನೀಗಿಲ್ಲಿ ಕರ್ಸ್ ಬೇಕಾಕಿ ನನಗೆ.
ಹಿಂಗೆ ಒಟ್ಟಾಗಿ ಬೇಗ ನಿಂಗೆ ಬಿಡು. ನನಗೂ ಒಂದು ನಿಂಗೆ ಬೈ ಹೇಳ್ತೇನೆ ಬೈ, ಒಂದು ತಪ್ಪು ತಿಳ್ಕೊಕ್ ಹೋಗ್ಬೇಡ ನೋಡು. ಹಂಗೆ ಹೇಳ್ತೇನೆ ಹೇಳಿ.
ಹೇಳ.
ಆಕಿ ಇವದಾರ ಗೊತ್ತೈತಿ, ಸತೀಶ್ ಸತೀಶ್ ಗಲ್ಯಾಗ ನಿನ್ನ ಲವರ್ ಅವಂಗೂ ಇದು ಮಾಡತ್ತಿಳ ಬೈ.
ಹಾಂ, ನಿಂಗೆ ಹೆಂಗೆ ಗೊತ್ತು?
ಅದು ನಮಗೆಲ್ಲ ಗೊತ್ತದ, ಅವ್ನು ನಿಂಗೆ ಹೇಳಿರಲಿಲ್ಲ ಬೈ. ಮತ್ತೆ ಹೇಳ್ರ ಮನ್ಸಿಗೆ ಆಗ್ತಿ ಅಂತ ಹೇಳಿರ್ಕೆಲ್ಲ ಎರಡು ದಿವ್ಸ.
ಈಗ ನಂಗೆ ಅದೆಲ್ಲ ಬೇಕಾಗಿಲ್ಲ, ಈಗ ಆಕಿನ ಕರ್ಸ್.
ಅಂಥ ಹುಡುಗಿಯರು ರಗಡ್ ಸಿಗ್ತಾರೋ ಬೈ ನಿಂಗೆ. ಆಕಿ ಬೇಕಾ ನಿಂಗೆ ಈಗ?
ನನಗೆ ಅಕ್ಕಿನ ಬೇಕು,
ಆಕಿ ದೊಡ್ಡ ಇದ್ದದಾಳು ಬೈ, ದೊಡ್ಡ ಹಗಾರ ಇದ್ದಂಗೆ ಆಕಿ.
ನನಗೆ ಬೇಕಾದ ಇಲ್ಲ, ನನಗೆ ಅಕ್ಕಿನ ಬೇಕು.
ಆಕಿ
ನೋಡಿ ಇಲ್ಲೋ ಆಕಿ ಮೋತಿ ನೋಡಿ ಇಲ್ಲೋ, ಹುಚ್ಚು ಹುಚ್ಚಾಗೇನಕ್ಕಿ ಫಿಗರ್ ನೋಡಿ.
ಮುಖ ಚಲೋ ಇದ್ದಾರೆಲ್ಲ ಇರಂಗಿಲ್ಲ ಬೈ.
ಹಾಂ,
ನನಗೆ ಅಕ್ಕಿಯೇ ಬೇಕಂದ್ರೆ ಅಕ್ಕಿಯೇ ಬೇಕು.
ಹಂಗಂದ ಈಗ ನಾ ಏನು ಮಾಡಲಿ ಬೈ ಈಗ?
ಹ್ಞೂ ಬೇಕು.
ಅವ್ರ ಅಣ್ಣ ನೋಡಿ ಅಂಜಿಕ್ ಬರ್ತೈತಿ. ಅವ್ರ ತಮ್ಮ ನೋಡಿದಿಲ್ಲ, ಇದು ಫುಲ್ ಡ್ಯಾನ್ಸ್ ಮಾಡ್ತಾನ ನೋಡ ಮೈಕಲ್ ಜಾಕ್ಸನ್.
ಅವ ಸೈಕಲ್ ಜಾಕ್ಸನ್ ಆಗೋಲ್ಲ, ನನಗೇನು ಆಗೋದೈತಿ? ಕರೆಸಿ ಈಗ ಅವ್ನು.
ಹಂಗಂದಿ
ನನಗೆ ಅಕ್ಕಿಯೇ ಬೇಕಾ. ಅಕ್ಕಿ ಫ್ರೆಂಡ್ ಅಂತಿಲ್ಲ, ಫ್ರೆಂಡ್ ಕರೆಸ. ಈಗ ಅಕ್ಕಿ ನನಗೆ ಇಲ್ಲಿ ಇರ್ಬೇಕು ಈಗ ನಾನು ಕಣ್ಣು ಮುಂದೆ.
ಅವ್ರ ಫ್ರೆಂಡ
ಹಾಂ ಕರೆಸಿ ಈಗ ಯಾರನ್ನ ಕರೆಸ್ತಿ ಕರೆಸಿ, ಒಟ್ಟು ಅಕ್ಕಿನ ಕರೆಸಿ.
ಇಲ್ಲಿ ಇಲ್ಲಿ ಗಾರ್ಡನ್ಗಿಲ್ಲ. ನಾಳೆ ಸ್ವಲ್ಪ ನಾಳೆ ಮಟ್ಟ ಸಡಿಲಕ್ಕೋ ಹಿಂಗ್ಯಾಕ.
ನಾಳೆ ಮಟ ನಾ ಮಂತ್ ಟೈಟ್ ಹಾಕಿ ನಾವು ನಂಗೆ ಈಗ ಬೇಕಂದ್ರೆ ಬೇಕು.
ಏ ನೀ ಶೆರೆ ಪರೆ ಕುಡಿದಾರ ನಾ ಕರ್ಸಾಗಿಲ್ಲ ಬಿಡಪ್ಪ, ಶೆರೆ ಕುಡಿಯಂಗಿಲ್ಲ ನೋಡು.
ನಾತು ಹೋಗಿ ಒಂದು ನಾಲ್ಕು ಕುಟ್ಕ ತುಂಬ್ರು.
ಹಾಂ, ಏ ಗುಟ್ಕ ನೋಡು, ಅದಕ್ಕೆ ಬಿಟ್ಟಾಳ ಕಾಣಿಸ್ತೈತಿ ನೀನು. ಗುಟ್ಕ ಪಟ್ಕ ಶೆರೆ ಪರೆ ಎಲ್ಲ ಕುಡಿದು
ಏ ಯಾರಿಗಿಲ್ಲೋ, ನಾ ಒಂದು ಸ್ವಲ್ಪ ಸಪ್ಪಿಗಿದ್ದೀನಿ, ನನಗೆ ಹಂದಿ ಸುಳ ಮಕ್ಕಳಿಗೆಲ್ಲ ಬೀಳತ್ತಾರ. ನಂಗೆ ಈಗ ಬೇಕಂದ್ರೆ ಬೇಕೈತಿ.
ಇಲ್ಲೋ ನೀ ಏನು ಎಂಥ ಪಾಯಿಂಟ್ ಹೇಳಾಕತ್ತಿ ಹಂದಿ ಸುಳೆ ಮಕ್ಕಳ ಅಂತ. ಈಗ ಅದು ಬಿಡ, ಕೇಳಿಲ್ಲ. ಈಗ ಸೆರೆ ಪರೆ ಗುಟ್ಕ ಪಟ್ಕ ಇವೆಲ್ಲ ಬಿಡ, ನಾಳೆ ಕರೆಸ್ತೇನೆ. ಇವತ್ತು ಬಿಡಿ, ಇವತ್ತು ಸಮಾಧಾನ ಆಗಲ್ಲ, ಇವತ್ತು ಮನೆಗೆ ಹೋಗ. ನಾನು ನೀ ಗಾರ್ಡನ್ ನಾ ಕ ನಾಳೆ ಕರೆಸ್ತೇನೆ ಪಕ್ಕ, ಕನ್ಫರ್ಮ್.
ಆಯ್ತು, ನೀನು ನಾ ಕರೆಸ್ತಿಲ್ಲ ಪಕ್ಕ ಪಕ್ಕ. ಆಯ್ತು, ಈಗ ನಿನ್ನ ಮಾತಿನ ಮ್ಯಾಗ ನಂಬಿಕೆ ಇಟ್ಟು ಹೊಂಟೇನ.
ಹಾಗೆ ಹಾಂ,
ನಾಳೆ ಏನಾರು ಕರೆಸ್ಲಿಲ್ಲ ಅಂದ್ರೆ ನಿನ್ನ ತಲೆ ಹೊಡಿತೀನಿ.
ಇಲ್ಲ ಇಲ್ಲ, ಆಯ್ತು ಆಯ್ತು, ಹೋಗುಣ ಬಾ.
ಹ್ಞೂ
ನಾಳೆನ ಎಲ್ಲ ಆಕಿ ಫ್ರೆಂಡಿಗೆಲ್ಲ ಕರೆಸ್ತೇನೆ ಬಾ.
ನಾಳೆ ಪಕ್ಕ ಕರೆಸ್ಬೇಕಾಕಿ.
ಏ ಕರೆಸ್ತೇನೆ ಆಕಿಗೆಲ್ಲಪ್ಪ, ಆಕಿ ಫ್ರೆಂಡಿಗೆ ಕರೆಸ್ತೇನೆ. ಮತ್ತೆ ಏನಾರು ನಾಳೆ ಗದ್ದಲ.
ಯಾರಿಗೆ ಕರೆಸ್ತಿ ಗೊತ್ತಿಲ್ಲ, ಒಟ್ಟು ನಾಳೆ ಆಕಿ ಬರ್ಬೇಕಿಲ್ಲಿ.
ಹಾಂ, ಆಕಿ ಫ್ರೆಂಡಿಗೆ ಹೇಳಿ ಏನಾರು ಸ್ವಲ್ಪ ಗದ್ದಲ ಮಾಡ್ತೇನೆ ಗಪ್ಪ ಮತ್ತೆ.
ನೀ ಏನು ಮಾಡ್ತಿ ಗೊತ್ತಿಲ್ಲ, ನನಗೆ ಆಕಿ ನಾಳೆ ಬೇಕಂದ್ರೆ ಬೇಕು.
ಹಾಂ, ಆಯ್ತಾಯ್ತು, ನಾಳೆ ಹನ್ನೊಂದು ಗಂಟೆಗೆ ಬಾ ನೀನು ಗಾರ್ಡನ್ಕ.
ಹ್ಞೂ
ಇದ ಗಾರ್ಡನ್ಗೆ ಬಾ, ನಾಳೆ ಹೇಳ್ತೇನೆ, ಬರೋಬ್ಬರ ಮಾಡ್ತೇನೆ ಅದ.
ಹ್ಞೂ ಆಯ್ತು, ಅಕ್ಕಿ ಸಿಗಲಿ ಆಮೇಲೆ ನೆಕ್ಕಿ ಕೈ ಕುಕ್ಕೋತೇನೆ ನಾವು.
ಹಾ ಹಾ, ಕೈ ಕೊಕೋನಿ ಇದೆಲ್ಲ ಬಿಡು ಅಣ್ಣ, ಹಿಂಗೆ ಕೋನಿ ಕೈ ಕೊಕೋದು ಅದೆಲ್ಲ ಇಲ್ಲಿ ಕೇಳಿಲ್ಲ.
ಇಲ್ಲಿ ಬಾ ಹೋಗುನ್ ಬಾ ಈಗ.
ಕೈ ಕೊಕ್ಕೋದು ಪೈ ಕೊಕ್ಕೋದು ಎಲ್ಲ ಮಾಡಕ್ಕೆ ಹೋಗ್ಬೇಡ. ನಾನು ನಾಳೆ ಆಕಿ ಫ್ರೆಂಡ್ ಕರೆಸ್ತೇನೆ, ಆಕಿ ಫ್ರೆಂಡ್ ಪರಿಚಯ ಆಗ್ಬೇಕಾದ್ರೆ ಈಗ ಫೋನ್ ಹಚ್ಚಿ ಮಾತಾಡಿಸ್ಲೇನ?
ಕರ್ಸ್ ಈಗ ಬೇಡ, ಮತ್ತೆ ಬೇಡ.
ಹಾಂ, ನಾಳೆ ನಾಳೆ ಬರ್ತಾಳೆ.
ನಂಗೆ ಈಗ ಆಕಿ ನಾಳೆ ಬರ್ತಾಳೆ ಇಲ್ಲ. ಹ್ಞೂ ಬಾ ಹೋಗುನ್ ಬಾ.
ಖರೆ ನನಗೆ ಅವ್ರು ಅನ್ನಂದು ಅಂಜಿಕೆ ಬರತ್ತಿತ್ತು, ದಪ್ಪನ ಅನ್ನ ಹಂಗೆ ಬೋಸು.
ಏ ಅವ್ರ ಅಣ್ಣ ಏನು ಅವ್ರ ಅಣ್ಣಂದ ಎಟ್ಟ ಹಂದಿ ಸುಳಿ ಮಗಂದ
ನೀನು ನೀನು ನೋಡ್ಕೋತಿ? ಏ ಹಂಗಿಲ್ಲ, ಅಂದಷ್ಟು ಸುಲಭ ಅಲ್ಲ, ಭಾಳ ಕೆಟ್ಟಿದ್ದಾನ, ಜಿಮ್ಗೆ ಹೋಗ್ತಾನೆ, ಬಾಡಿ ಎಷ್ಟು.
ಜಿಮ್ ಅವ್ರ ಅಪ್ಪ ನಾವು ಕಲ್ಲು ಎಬ್ಬಿಸ್ತೇವೆ, ಕಲ್ಲು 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 ಅವನ್ಕ ಡಬಲ್ ಅದೇವು ನಾವು.
ಹಾಂ,
ಕರೆಸ ಅವ್ನ ಜಿಮ್ ನಾಗ ನಾ ಅದೇನು ಕರೆಸ್ತೀನಿ ಈಗ ಅಕ್ಕಿ ಸಂಬಂಧ ಜೀವ ಹೋಗಲ್ಲ ಅಂತ ಕರೆಸಿ.
ನೀವು ಅವ ಬಂದ್ರೆ ನೀನು ನೋಡ್ಕೋತಿ? ಹಾಂ, ಹಿಂಗೆ ಹಿಂಗೆ ಅಂತೀರಿ, ಅವ್ನು ಬರಂತ್ಲೆ ಮುಕ್ಕಳು ಸುಟ್ಟು ಬೇಕಿನ್ಗತೆ ಓಡೋಗ್ಬಿಡ್ತೀರಿ ನೀವು ಅವ ಬರಂತ್ಲೆ.
ಹಂಗೆಲ್ಲ ಏನಾಗಲ್ಲ, ನಾ ಅದೇನಿಲ್ಲ, ನಾ ಮಾಡ್ತೀನಿ.
ಹಾಂ, ಹೋಗುನೀಗ ನಾಳೆ.
ಬಾ ಹೋಗುನ್ ಬಾ ಈಗ. ಅವ್ರ ಮನೆಗೆ ಹೋಗೋಣ ಈಗ.
ಯಾರೇ ಅವ್ರ ಮನೆಗೆ ಬೇಡ, ನಾನು ನಿಂಗೆ ಏನು ಹೇಳತ್ತೇನ, ನಾನು ಮಾಡೋನೆಲ್ಲ ಬರೋಬರ ಅಷ್ಟೇ ಬಿಡು.
ಕರೆಸ್ತಿಲ್ಲ ಆಕಿಗೆ ನಾಳೆ.
ಏ ಕರೆಸ್ತೇನೆ ತೊ, ಕನ್ಫರ್ಮ್ ಡನ್.
ಕರೆಸ್ಲಿಲ್ಲ ಅಂದ್ರೆ ಕಲ್ಲು ತೊಗೊಂತಲ್ಲ ಹಾಕ್ತೀನಿ.
ಇಲ್ಲ ನಾ ಹಿಂಗೇನು ನೀ ಏನೋ ಪಾಲ್ಟಿ ಗಿಲ್ಟಿ ಕೊಡಿಸ್ತಿ ಅಂತ ಬಂದ್ರೆ ಬೈ, ನೀ ಹಿಂಗೆ ದೊಡ್ಡ ಲಪಡನ ಹಚ್ಚಿ.
ಹ್ಞೂ ಬಾ.